ಎನಗೆ ವಾಣಿಯ ಶಿವನ ವಾಣಿ ಎನಗೆ ಭೋಜನ.
ಹೌದಲ್ಲ ಗುರುಗಳೇ?
ನನ್ನಂತ ಸನ್ಯಾಸಿಯನ್ನು ಕಟ್ಟಿಕೊಂಡು ನೀನೇನು ಸುಖವನ್ನು?
ಏನು ಗುರುಗಳೇ?
ಇದೇ ಹೂನಾವತಿ ಪಟ್ಟಣದಲ್ಲಿ ಯೋಗ್ಯವಾದವರನ್ನು ನೋಡಿ ಮದುವೆ ಮಾಡಿಕೊ ಹೋಗು ರೇಣುಕಾ.
ಏನು ಗುರುಗಳೇ?
ಹ್ಮ್?
ಧ್ಯಾನದಾತಿ ಪುಣ್ಯ ಕಾರ್ಯಕ್ಕಾಗಿ ತಮ್ಮ ಕೈ ಹಿಡಿದು ಇಚ್ಛೆ ಮಾಡಿದ ಗುರುಗಳೇ.
ರೇಣುಕಾ.
ಏನು ಗುರುಗಳೇ?
ನನ್ನ ಕೂಡ ನಿನ್ನ ಮದುವೆ ಬೇಡ ರೇಣುಕಾ, ಬೇಡ.
ಅದು ಏಕೆ ಗುರುಗಳೇ?
ಏಕೆಂದರೆ ರೇಣುಕಾ, ನನ್ನಂತ ಸನ್ಯಾಸಿಯನ್ನು ಕಟ್ಟಿಕೊಂಡು ನಿನಗೆ ಸುಖ ಸಿಗಲಾರದು.
ಗುರುಗಳೇ,
ಸುಮ್ಮನೆ ಬಂದ ದಾರಿ ಹಿಡಿದು ಹೊರಟು ಹೋಗುವಂತ.
ಏನು ಗುರುಗಳೇ?
ಹ್ಮ್?
ಆದರೆ ತಮ್ಮ ಕೂಡ ಮದುವೆ ಇಲ್ಲವಾದ ಮತ್ತೆ ಕೂಡ ಮದುವೆ ನೋಡು ಗುರುಗಳೇ.
ಏನು ರೇಣುಕಾ?
ಏನು ಗುರುಗಳೇ?
ಆದರೆ ನನ್ನ ಕೂಡ ನಿನ್ನ ಮದುವೆ.
ಹೌದು ಗುರುಗಳೇ.
ಹಾಗಾದರೆ ಗಟ್ಟಿ ವಚನವೇ?
ವಚನ ತೆಗೆದುಕೊಳ್ಳ ಗುರುಗಳ ವಚನ.
ರೇಣುಕಾ.
ಏನು ಗುರುಗಳೇ?
ನನ್ನ ಕೂಡ ನಿನ್ನ ಮದುವೆ ಆಗಬೇಕಾದರೆ ನಿನ್ನ ಪತಿವ್ರತ ಧರ್ಮ ಬಹಳ ಗಟ್ಟಿಯಾಗಿರಬೇಕು.
ಅದು ಹೇಗೆ ಗುರುಗಳೇ?
ಹೇಗೆಂದರೆ ಕಾಮ ಮತ್ತು ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ, ಇಂದ್ರಿಯಗಳ ಚೆಲ್ಲಾಟವನ್ನು ಬಿಟ್ಟಿರಬೇಕು.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ. ಏನು ಗುರುಗಳೇ, ತಮ್ಮ ಮಾತಿಗೂ ಎಲ್ಲದಕ್ಕೂ ಅಪ್ಪಣೆ ಗುರುಗಳೇ.
ಹಾಗಾದರೆ ನಾನು ಹೇಳಿದಂತೆ ನೀನು ಕೇಳುವೆಯಾ?
ಹೌದು ಗುರುಗಳೇ.
ಗಟ್ಟಿ ವಚನವೇ?
ಹೌದು ಗುರುಗಳೇ.
ಓಂ ನಮಃ ಶಿವಾಯ. ಏ ನಮ್ಮ ಮಗಳೇ, ಏ ನಮ್ಮ ಭಕ್ತಳೇ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಗಂಟೆ ಹೊಡಿ.
ಓಂ ನಮಃ ಶಿವಾಯ. ಏ ನಮ್ಮ ಭಕ್ತಳೇ, ಮಾತು ಮಾತಿನಲ್ಲಿ ಘಾತವಾಯಿತು, ಘಾತವಾಯಿತು.
ಯಾರು ಸತ್ರು ಯಪ್ಪ?
ಶ್ರೀ ಉತ್ತಮ ಅಂತ ಅಪಶಬ್ದ ಮಾತುಗಳನ್ನು ಆಡ್ತಮ್ಮ.
ನೀವೇ ಅಂದಿದ್ದ ಮಾತು ಮಾತಿನಲ್ಲಿ
ರೇಣುಕೆ ಕೂಡ ಮದುವೆ ಆಗ್ತಾನೆ ವರ್ಷ ಕೊಟ್ಟು ಬಂದಿದ್ದೀನಮ್ಮ.
ಅಲ್ಲ, ನಿಮ್ಮಂತ ಸಾಧು ಸತ್ಪುರುಷರೆಲ್ಲ ಲಗ್ನ ಆದ್ರ ಇಂಥ ದೋತ್ರದವ್ರು ಪ್ಯಾಂಟಿನವ್ರು ಯಾವ ಮಟ್ಟ ಸೇರ್ಬೇಕು?
ಶ್ರೀ ಉತ್ತಮ.
ಹಗರಿರಾಗ ನೀವು ಸಾಧುಗಳು.
ಏನಾಯ್ತಮ್ಮ?
ನೀವು ಚಂದನ ಸಾಧುಗಳು, ಚಂದಿ ಮಾಡಿ ಸೋದುಗಳು ಇವ್ರು.
ಶ್ರೀ ಉತ್ತಮ. ಏ ನಮ್ಮ ಭಕ್ತಳೇ, ಗುರುಗಳಿಗೆ ನಿಂದೆದ ಮಾತುಗಳನ್ನಾಡಿದ ಮುಂದಿನ ಜನ್ಮದಲ್ಲಿ ಹಂದೆ ಆಗ್ತಮ್ಮ.
ಓ! ಅಯ್ಯ, ನಾ ಸತ್ತು ಬಳಿಕ ಹಂದೆರೆ ಆಗಲಿ, ನಾಯರೇ ಆಗಲಿ.
ಏನಮ್ಮ ಭಕ್ತಳೆ, ರೇಣುಕೆಯ ಅಂತರಂಗ ಆತ್ಮವನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಅವಳ ಕೂಡ ನನ್ನ ಮದುವೆ.
ಹೋರಿ. ಆದ್ರೂ ಸುಖಕ್ಕೇನಲ್ಲ.
ನನ್ನ
ನೀ ತುಂಬ್ಕೊರಪ್ಪ, ಹಂಗೆ ತುಂಬ್ಕೋ.
ಏನಮ್ಮ, ನನ್ನ ಸುಖಕ್ಕಾಗಲ್ಲಮ್ಮ.
ಓ. ಮತ್ತೆ ನನ್ನ ಸುಖಕ್ಕ?
ನಿನ್ನ ಸುಖಕ್ಕಾಗಿ ಅಲ್ಲಮ್ಮ.
ಮತ್ತೆ ಕೂತವ್ರ ಸುಖಕ್ಕ?
ಕುತ್ತವ್ರ ಸುಖಕ್ಕಾಗಿ ಅಲ್ಲಮ್ಮ, ಅವಳ ಅಂತರಂಗ ಆತ್ಮವನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಅವಳ ಕೂಡ ನನ್ನ.
ಅದ್ರ ಸಲುವಾಗಿ ಲಗ್ನ ಆಗ್ಲಕತ್ತೀರಿ?
ಹೌದಮ್ಮ.
ಆಗ್ಲಪ್ಪ, ಈಗ ನನಗೇನ್ ಮಾಡಂದಿ? ಇದು ಊಟಕ್ಕೆ ಏನ್ ಮಾಡ್ಸಿರಿ?
ಅವಳ ಭಕ್ತಿಯ ಪರೀಕ್ಷೆ ಮಾಡುವ ಸಲುವಾಗಿಮ್ಮ.
ಹಿಂಗಂದ್ರಿ?
ಹೌದಮ್ಮ.
ಯಪ್ಪ.
ಓವ, ಏನಾಯ್ತಮ್ಮ ಮಗಳೇ?
ನೀವು ನಗರಿ, ಹಂಗೆ ಇಬ್ರು ನಗರಿ. ಊಟಕ್ಕೆ ಏನೇನ್ ಮಾಡ್ತೀರಿ?
ಏನಮ್ಮ ಭಕ್ತಳೇ, ಆಟ ನೋಡುವಂತ ಭಕ್ತರಿಗೆ, ಆಟ ಮಾಡುವಂತ ಭಕ್ತರಿಗೆ, ಸುಡು ಸುಡು ಹುಗ್ಗಿ ಆದ್ರೂ ಮಾಡಿಸಿದ್ದೇವಮ್ಮ.
ಓ. ನೋಡುವಂತ ಭಕ್ತರಿಗೆ, ಮಾಡುವಂತ ಭಕ್ತರಿಗೆ ಆ? ಏನಂದ್ರಿ?
ಸುಡು ಸುಡು ಹುಗ್ಗಿ.
ಆಗ ದಳನ ಹೋಗು.
ಏನಾಯ್ತಮ್ಮ?
ಯಾರ್ ತಿಂತಾರ ನಿನ್ನ ಅರಸು ಹೋಗಿ?
ಆ? ಓಂ ನಮಃ ಶಿವಾಯ.
ವರ್ಷಕ್ಕೊಮ್ಮೆ ನಮಗ ಬಾಯಿ ಹೊಲಸಾಯ್ತಂದ್ರ ನಾವು ಹೆಣ್ಣು ದೇವ್ರಿಗೆ ನಡ್ಕೊಳಂಗಿಲ್ಲ. ಹೆಣ್ಣು ದೇವ್ರಿಗೆ ನಡ್ಕೊಂಡು ತಣ ತಂಡಾಗ ನಮ್ಮ ಮಾಯಿ ಲಂಡ್ ಹೋಗದ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಾವ್ ಏನಿದ್ರು ಗಂಡ ಗಂಡ ದೇವ್ರಿಗೆ ನಡ್ಕೊತೀವಿ ನಾವು.
ಏನಮ್ಮ, ಎಂತ ಅಪಶಬ್ದ ಮಾತುಗಳನ್ನು ಆಡ್ತಮ್ಮ?
ಓ. ಬಾಯಿ ಹೊಲಸಾಯ್ತಂದ್ರ ಗಂಡ ದೇವ್ರಿಗೆ ನಡ್ಕೊತೀವಿ.
ಯಾವ ದೇವ್ರಿಗೆ ನೋಡ್ಕೊತಮ್ಮ?
ಹದ್ರಿ ಖಾದ್ರಿ ಸಾಬ, ದಾವಲ್ ಮಲಕ, ಆ ಸೇವಾಲಾಲ್ ಮುತ್ಯ ಇಲ್ಲೇ ಅದಾನ.
ಆ.
ಯಾಕೆ ನಡ್ಕೊತೀವಿ ಅಂತ ಕೇಳು.
ಛೀ ಹುತ್ತಮ್ಮ.
ಬಾಯಿ ಹೊಲಸಾಯ್ತಂದ್ರ ಮಟನ್ ಮಾರಿಂಗೆ ಡಲ್ಲೆ ಖಾಯಿಂಗೆ.
ಏನಮ್ಮ ಮಗಳೇ, ವೀರಶೈವ ಧರ್ಮದಲ್ಲಿ ಹುಟ್ಟಿ ನಾವು ಅಂತ ತಿನ್ನುವುದಿಲ್ಲಮ್ಮ.
ಆ? ಯಾಕೆ ಸುಳ್ಳು ಹೇಳ್ತೇವ ಮಾರಾಯ? ನಿಮ್ಮಂತ ಸಾಧು ಸತ್ಪುರುಷರು ಗೌಡ್ರು ಕುಲಕರ್ಣಿ ಅವ್ರು ಎಲ್ಲಾರು ತಿಂದು 600 ರೂಪಾಯಿ ಕಿಲೋ ಮಾಡಿ ನಮ್ಮಂತ ಬಂಡ್ರು ಬಾಯಿ ಮಾಡಾಕಿ.
ಓಂ ನಮಃ ಶಿವಾಯ. ನಾವು ಅಂತ ತಿನ್ನುವುದಿಲ್ಲಮ್ಮ.
ಸುಳ್ಳು ಹೇಳ್ತಾರ್ರಿ. ಬರಾಕ್ ಲೆಗ್ ಪೀಸ್ ಹೊಡೆದು ಬಂದಾನ ಅಪ್ಪ. ಬರ್ಲಿ ಲೆಗ್ ಪೀಸ್. ಒಂದು ಬೀರ್ ಬಾಟ್ಲಿ ಮುಂದಿಟ್ಟಾನ, ಬರ್ಲಿ ಲೆಗ್ ಪೀಸ. ಏ ನಾನಾ ಅಂತ ಕರ್ತಿದ್ದ ಅಪ್ಪ. ಹೋಟೆಲ್ ಹೋಟೆಲ್ ಮಾಲಕ್ ಇರ್ತಾರಲ್ಲ, ಆ ಏ ಭಯ ಏ ಭಯ, ಆ ಆ ಲೆಗ್ ಪೀಸ್ ತಗೊಂಡ್ ಬಾ ಲೆಗ್ ಪೀಸ್. ಯಾಕೆ ಸುಳ್ಳು ಹೇಳ್ತೇವೆ ಮರ ಇಟ್ಕೊಂಡು ದೂರ ದೂರ ನಿನಗೆ.
ಏನಮ್ಮ ಭಕ್ತಳೇ, ಏನಮ್ಮ, ಮೇಲಾಗಿ ಉರಿನೇತ್ರದವನಮ್ಮ.
ಓ. ಊರಿನ ಹತ್ರ ಏನ್ ಮಾಡ್ತೀರಿ?
ಹ್ಞೂ. ಒಮ್ಮ ಕಣಕ್ಕಿತ್ತು ನೋಡು, ಸುಟ್ಟು ಭಸ್ಮ ಆತಮ್ಮ.
ಹಿಂಗ ನಾ ಇಲ್ಲಿ ಸುಟ್ರ ಅಲ್ಲಿ ಹೇಳ್ತೀನಿ, ಅಲ್ಲಿ ಸುಟ್ಟಂದ್ರೆ ಹೋಗಿ ಆ ಬೆಂಕಿ ಒಳಗೆ ಹೇಳ್ತೀನಿ.
ಹ್ಞೂ. ಹಾ, ಹೌದು.
ನಿಂದು ನಿಂದು ಎರಡು ಅವತಾರ ಇದ್ರೆ ನಂದು ಮೂರನೇ ಅವತಾರ ಚಾಲನೆ.
ಹೌದಮ್ಮ, ಕಲಬುರಗಿ ಶರಣಮ್ಮ.
ನನ್ ಶರಣಮ್ಮ ಅಲ್ಲಪ್ಪ, ನಾ ಗುಂಡಮ್ಮ ಅಂದ್ರೆ ಗುಂಡಮ್ಮ.
ಏನಮ್ಮ, ಗುರುಗಳ ಮದುವೆ ಸಲುವಾಗಿ ಅಲ್ಲಿ ಸಿಂಹಾಸನ ಕುರ್ಚಿ ಆದ್ರೂ ತೊಗೊಂಡು ಬಾರಮ್ಮ.
ಓ. ಶಿವಾಸದ ಕೂತಿ.
ಹೌದಮ್ಮ.
ನಮ್.